Bigg Boss ಮನೆಯಲ್ಲಿ ಪ್ರತಾಪ್ ಫೋಟೋವನ್ನ ಸುಟ್ಟ ವಿನಯ್ ಏನ್ ಹೇಳಿದ್ರು ಬನ್ನಿ ನೋಡ್ಕೊಂಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ನೋ ಎಲಿಮಿನೇಷನ್ ಕೂಡ ಸ್ಪರ್ಧಿಗಳಿಗೆ ಸಂಕ್ರಾಂತಿ ಸಿಹಿ ಸುದ್ದಿ ನೀಡಿರುವ ಬಿಗ್ ಬಾಸ್ ಇದೀಗ ಹೊಸ ವಾರಕ್ಕೆ ಸ್ಪರ್ಧಿಗಳಿಗೆ ಹೊಸ ಹೊಸ ಟಾಸ್ಕ್ಗಳನ್ನು ನೀಡ್ತಾ ಇದ್ದಾರೆ. ಈ ವಾರದ ನಾಮಿನೇಷನ್ನಲ್ಲಿ ನಿಮ್ಮೊಳಗಿರುವ ಗೆಲುವಿನ ಕಿಚ್ಚಿಗೆ ಇಬ್ಬರು ಸದಸ್ಯರು ಬಲಿಯಾಗಬೇಕು ಎಂದು ಹೇಳಿರುವ ಬಿಗ್ ಬಾಸ್ ಸದಸ್ಯರ ನಡುವಿನ ಸ್ಪರ್ಧೆಯು ತುರುಸನ್ನ ಹೆಚ್ಚಿಸುವ ಬೆಂಕಿ ಚಟುವಟಿಕೆಯೊಂದನ್ನು ನೀಡಿದ್ದಾರೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸದಸ್ಯರು ನಾಮಿನೇಟ್ ಮಾಡಲು ಇಚ್ಛಿಸುವವರು ಇಬ್ಬರು ಸದಸ್ಯರ ಫೋಟೋವನ್ನು ದಗದಗಿಸಿ ಉರಿಯುತ್ತಿರುವ ಬೆಂಕಿಗೆ ಸ್ಪರ್ಧಿಗಳು ಹಾಕಬೇಕು. ಇದರ ಅನ್ವಯ ಸಂಗೀತ ಅವರು ಪ್ರತಾಪ್ ಅವರ ಫೋಟೋವನ್ನು ಬೆಂಕಿಗೆ ಎಸೆದಿದ್ದಾರೆ. ನಾನು ಇದುವರೆಗೂ ನೋಡಿರುವ ಪ್ರತಾಪ್ ಬೇರೆ, ಈಗ ನೋಡ್ತಿರೋ ಪ್ರತಾಪ್ ಬೇರೆ, ಹಾಗಾಗಿ ಅವರನ್ನ ನಾಮಿನೇಟ್ ಮಾಡುತ್ತೇನೆ ಎಂದು ವಿವರಣೆ ನೀಡಿದ್ದಾರೆ. ಇನ್ನು ತುಕಾಲಿ ಸಂತೋಷ್ ಮತ್ತು ತನಿ ತನಿಷಾ ಇಬ್ಬರು ಕೂಡ ಕಾರ್ತಿಕ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇದರೊಂದಿಗೆ ತನಿಷಾ ಪ್ರತಾಪ್ ಫೋಟೋವನ್ನು ಹರಿದು ಬೆಂಕಿಗೆ ಎಸೆದಿದ್ದಾರೆ. ಜೊತೆಗೆ ಹೇಳುವಂತಹ ಮಾತು ಉಳಿಸಿಕೊಳ್ಳಕ್ಕಾಗಲ್ಲ, ಹಾರ್ಟಿಗೆ ಚುಚ್ಚಿದ್ರೆ ನಾನು ಡೈರೆಕ್ಟ್ ಬೆಂಕಿಗೆ ಹಾಕ್ತೀನಿ, ಸುಟ್ಟು ಪುಡಿ ಪುಡಿಯಾಗಿ ಬೂದಿನೂ ಸಿಗದಿರುವಷ್ಟು ಕ್ರೂರ ಆಗ್ಬಿಡ್ತೀನಿ ಎಂದು ಖಡಕ್ಕಾಗಿ ಹೇಳಿದ್ದಾರೆ. ಇತ್ತ ವಿನಯ್ ಅವರು ಕೂಡ ಪ್ರತಾಪ್ ಅವರ ಫೋಟೋವನ್ನ ಸುಟ್ಟು ಭಸ್ಮ ಮಾಡಿದ್ದಾರೆ. ಪ್ರತಾಪ್ ಗೆಲ್ಲುವುದು ನನಗೆ ಇಷ್ಟ ಇಲ್ಲ ಎಂಬ ಮಾತನ್ನ ಹೇಳಿ, ಪ್ರತಾಪ್ ನನ್ನ ಸ್ನೇಹಿತ ಅಲ್ಲ, ಪ್ರತಾಪ್ನ ಸ್ನೇಹವನ್ನು ಬೆಳೆಸಲು ಮುಂದೆ ಬಳಸ ಬಹಳ ಬೆಳೆಸಲು ನನಗೆ ಇಷ್ಟ ಇಲ್ಲ ಎಂಬ ಮಾತನ್ನ ಹೇಳಿ ಅವರ ಫೋಟೋವನ್ನ ಹಿಡಿದು ಹರಿದು ಉರಿಯುವ ಬೆಂಕಿಯಲ್ಲಿ ದಗದಗನೆ ಉರಿಸಿದ್ದಾರೆ. ಇದು ಪ್ರತಾಪ್ ಅವರ ಮನಸ್ಸಿಗೆ ತುಂಬಾ ನೋವನ್ನ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಪ್ರತಾಪ್ ಹಾಗೆ ವಿನಯ್ ಸ್ನೇಹ ತುಂಬಾ ಆತ್ಮೀಯವಾಗಿತ್ತು, ಗೆಳೆತನ ತುಂಬಾ ಹೆಚ್ಚಾಗಿ ಕಾಣ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಮತ್ತೆ ಎರಡು ದಿನಗಳು ಮತ್ತೆ ಬಂದಂತ ತಕ್ಷಣ ಇದೀಗ ಸಂಕ್ರಾಂತಿಯ ಸಂಭ್ರಮದಲ್ಲಿ ಖುಷಿಯಾಗಿರಬೇಕಾದ ಸ್ಪರ್ಧಿಗಳು ಇದೀಗ ಬೆಂಕಿಯಲ್ಲಿ ಅವರ ಫೋಟೋವನ್ನು ಹರಿದು ಉರಿದು ಉರಿಯುವ ಬೆಂಕಿಯಲ್ಲಿ ಎಸೆದಿದ್ದು ಇದೀಗ ಮತ್ತೊಂದು ಮತ್ತೊಂದು ಮನಸ್ಸಿಗೆ ಬೇ ಬೇಜಾರಾಗುವ ರೀತಿ ನಡೆದುಕೊಂಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು ವೀಕ್ಷಕರ. ಇದೀಗ ವಿನಯ್ ಅವರು ಪ್ರತಾಪ್ ಅವರ ಫೋಟೋವನ್ನು ಇಟ್ಟು ಹರಿದು ಬೆಂಕಿಗೆ ಹಾಕಿದ್ದು ನಿಜಕ್ಕೂ ಅಭಿಮಾನಿಗಳು ಬೇಸರವನ್ನು ಹೊರಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.